ವಾರದಲ್ಲಿ 1ರಿಂದ 2 ಸಾರಿ ಹಚ್ಚಿರಿ ಸಾಕು, ನಿಮ್ಮ ಕಣ್ಣನ್ನು ನೀವು ನಂಬಕ್ಕಾಗಂಗಿಲ್ಲ. ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ತಿಕ್ಕಿಲ್ಲ, ತೆಳ್ಳಗದಾವ, ಬೆಳ್ಳಗಾಗ್ಯಾವ, ಮತ್ತು ಹೊಳ್ಳ ಮಳ್ಳ ನಾವು ಡೈ ಖರೀದಿ ಮಾಡಿ ಹಚ್ಬೇಕು, ತುಂಡು ತುಂಡಾಗಿ ಬೀಳ್ತಾವ, ಡ್ಯಾಂಡ್ರಫ್ ಜಾಸ್ತಿ ಆಗೈತಿ, ಈ ಥರ ಎಲ್ಲ ಸಮಸ್ಯೆ ಇದ್ದರೆ ಅವ್ರಿಗೆ ಹೇಳಿ ಮಾಡಿಸೋಂಥ ಒಳ್ಳೆ ಮನೆ ಮದ್ದು ಇದು. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು. ಸೊ ನಡೀರಿ, ಇದನ್ನು ಯಾವ ರೀತಿ ನಾನು ಯೂಸ್ ಮಾಡ್ಲಿಕ್ಕತ್ತೀನಿ, ತಯಾರು ಮಾಡ್ಲಿಕ್ಕತ್ತೀನಿ ಅಂತ ತೋರಿಸ್ಕೊಂಬಂದ್ಬಿಡ್ತೀನಿ. ಬರೀ 0 ರೂಪಾಯಿ ಖರ್ಚೊಳಗೆ ನಿಮ್ಮ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ಸೂಪರ್ ಆಗಿರುವಂಥ ಒಂದು ಒಳ್ಳೆ ಮನೆ ಮದ್ದನ್ನು ಮಾಡಿ ತೋರಿಸ್ಲಿಕ್ಕತ್ತೀನಿ ರೀ. ಕ್ಯಾಪ್ಸಿಕಮ್ ಅಂದರೆ ಡೊಣ್ಗಾಯಿ ಅಂತ ಹೇಳ್ತೀವಿ ನಾವು, ಆಮೇಲೆ ದೊಣ್ಣೆ ಮೆಣಸಿನ್ಕಾಯಿ ಅಂತ ಹೇಳ್ತೀವಿ, ದಪ್ಪ ಮೆಣಸಿನ್ಕಾಯಿ ಅಂತ ಹೇಳ್ತೀವಿ. ಮತ್ತು ನಿಮ್ಮ ಕಡೆ ಎಲ್ಲ ಏನೇನೆಲ್ಲ ಅಂತೀರಿ ಅಂತ ಒಂದು ಚಿಕ್ಕದಾಗಿ ಕಮೆಂಟ್ ಮಾಡಿರಿ, ಸೊ ನನಗೂ ಗೊತ್ತಾಗುತ್ತೆ. ಸೊ ಇದನ್ನೆಲ್ಲ ನಾವು ಯೂಸ್ ಮಾಡ್ಕೊಂಡು ಇದೇನಪ್ಪ ಇದನ್ನಂತೆಲ್ಲ ಯೂಸ್ ಮಾಡ್ಕೊಂಡು ಇವ್ರು ಕೂದಲು ಕಚ್ಕೊಂತಾರ, ಏನು ತೋರ್ಸಾಕತ್ತಾರ ಇವ್ರು, ಹುಚ್ಚುಗಿಚ್ಚದಾರ, ಜಸ್ಟ್ ಇದನ್ನು ಯೂಸ್ ಮಾಡಿರಿ, ನಾವು ಹುಚ್ಚದೇನೋ ಅಥವಾ ನೀವು ಹುಚ್ಚದಿರೋ ಅಂತ ಗೊತ್ತಾಗುತ್ತೆ. ಖರೇನ ನೀವು ಹುಚ್ಚಾಗ್ತೀರಿ ನಿಜವಾಗ್ಲೂ ಈ ಒಂದು ರೆಸಿಪಿಗೆ, ಸಾರಿ ರೆಸಿಪಿ ಅಲ್ರಿ, ಹೋಮ್ ರೆಮಿಡಿ. ಇದಕ್ಕೆ ನೀವು ಹುಚ್ಚಾಗಿ ಹೋಗ್ತೀರಿ, ಪಾಗಲಾಗ್ತೀರಿ ನಿಜವಾಗ್ಲೂ. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ರೀ ಇದು. ಸೊ ನಡೀರಿ ಫಟಾಫಟ್ ಅಂತ ಯಾವ ರೀತಿ ಮಾಡೋದಂತ ನೋಡ್ಕೊಂಬಂದ್ಬಿಡೋಣ. ನಾ ಇಲ್ಲಿ ಕ್ಯಾಪ್ಸಿಕಮ್ ತೊಗೊಂಡೇನಿ, ಇದನ್ನು ಡೊಣ್ಗೆ ಅಂತ ಹೇಳ್ತೀವಿ ಅಂತ ಹೇಳಿದೆ ನಾವು. ಇದನ್ನು ಒಂದು ತೊಗೊಂಡೇನಿ. ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ರಿ. ಸ್ವಚ್ಛಗೆ ಅದನ್ನು ಮೊದಲು ತೊಳೆದು ತೊಗೊಂಬಿಡ್ರಿ. ಇದನ್ನು ನೀವು ಒಂದು ಅರ್ಧ ತೊಗೊಂಡೇನಿ ರೀ, ನಾ ಇಲ್ಲಿ ಕಟ್ ಮಾಡ್ಕೊಂಡೇನಿ. ನೀವು ಇದನ್ನು ಹೆರ್ಕೊಳ್ಬಹುದು ಅಥವಾ ಸಣ್ಣಗೆ ಇದನ್ನು ಕಟ್ ಕೂಡ ಮಾಡ್ಕೊಳ್ಬಹುದು. ನಿಮಗೆ ಯಾವ ಥರ ಈಸಿ ಆಗುತ್ತೋ ಆ ಥರ ಮಾಡ್ಕೊಳ್ರಿ. ಇದು ಸ್ವಲ್ಪ ಬಾಡ್ದಂಗೆ ಆಗಿತ್ತು, ಅದು ಹೆರಿಲಿಕ್ಕೆ ಬರ್ತಾ ಇರಲಿಲ್ಲ, ಹಾಗಾಗಿ ನಾನು ತೆಳ್ಳಗೆ ಕಟ್ ಮಾಡ್ಕೊಂಡೀನಿ. ಸೊ ನೀವು ಕೂಡ ಯಾವ ರೀತಿ ನಿಮಗೆ ಅನುಕೂಲ ಆಗುತ್ತೋ ಆ ರೀತಿ ಅನುಕೂಲ ಮಾಡ್ಕೊಳ್ರಿ. ನಾನು ಇಲ್ಲಿ ಚಲೋ ಹೊತ್ನಂಗೆ ಒಂದು ಅರ್ಧ ಕ್ಯಾಪ್ಸಿಕಮ್ ತೊಗೊಂಡು ಚಲೋ ಹೊತ್ನಂಗೆ ತೆಳ್ಳಗೆ ಕಟ್ ಮಾಡ್ಕೊಂಡೀನಿ. ಆಮೇಲೆ ಸ್ವಲ್ಪ ಅದ್ರ ಮುಂದಿನ ತುದಿ ಇತ್ತಲ್ಲ, ಅದನ್ನು ಸಹಿತ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡೀನಿ, ವೇಸ್ಟ್ ಮಾಡಬಾರ್ದು ಅಂಥೇಳಿ. ಸೈಡ್ಗೆ ನಾ ಇಲ್ಲೊಂದು ಕಬ್ಬಿಣದ ಕಡಾಯಿ ತೊಗೊಂಡೀನಿ. ಕಬ್ಬಿಣದ ಕಡಾಯಿ ತೊಗೋದ್ರಿಂದ ಅದರಲ್ಲಿ ಐರನ್ ಇರುತ್ತೆ ರೀ. ನೀವು ಒಂದು ಹೇರ್ ಕೂದ್ಲಕ್ಕೆ ಅಂದ್ರೆ ನಿಮ್ಮ ಒಂದು ಹೇರ್ ಬುಡಕ್ಕೆ ಐರನ್ ಸಿಕ್ತಪ್ಪ ಅಂದ್ರೆ ನಮ್ಮ ಕೂದಲು ಉದುರೋದು ಜಲ್ದಿ ನಿಲ್ಲುತ್ತೆ. ಜೊತೆಗೆ ನಮ್ಮ ಕೂದಲು ಗ್ರೇ ಆಗ್ತಾಯಿದ್ರೆ ಅಂದ್ರೆ ಬಿಳಿ ಆಗ್ತಾಯಿದ್ರೆ ಅದನ್ನು ಸಹಿತ ತಡೆ ಹಿಡಿಯುವಂಥ ಶಕ್ತಿ ಇರ್ತಾರೆ ಇದರಲ್ಲಿ. ನೀವು ಹೊಳ್ಳ ಮಳ್ಳ ಡೈ ಖರೀದಿ ಮಾಡಿದ್ನೆ, ಆಮೇಲೆ ಹೊಳ್ಳ ಮಳ್ಳ ಶಾಂಪು ಚೇಂಜ್ ಮಾಡಿದೆ, ಆಯಿಲ್ ಚೇಂಜ್ ಮಾಡಿದೆ, ಏನೇನೋ ಟ್ರೈ ಮಾಡಿದ್ವಿ ಅನ್ನೋ ಅವಶ್ಯಕತೆನೇ ಇಲ್ಲರಿ. ಜಸ್ಟ್ ಇದನ್ನು ಯೂಸ್ ಮಾಡ್ಕೊತ ಬರ್ರಿ ಸಾಕು, ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ. ಹವು ಹಾರ್ತೀರಿ ನಿಜವಾಗಲೂ, ಅಷ್ಟೊಂದು ಒಳ್ಳೆಯ ಒಂದು ರೆಮಿಡಿ ಅಂತ ಹೇಳ್ಬೋದು. ನಾ ಇಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡೀನಿ. ನೀವು ಬೇಕಂದ್ರೆ ಬಾದಾಮ್ ಆಯಿಲನ್ನು ಸಹಿತ ಯೂಸ್ ಮಾಡಬಹುದು. ನಾನು ಕಟ್ ಮಾಡಿರುವಂಥ ಕ್ಯಾಪ್ಸಿಕಮ್ನ ಇದಕ್ಕೆ ಹಾಕೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಲವಂಗ ತೊಗೊಂಡೀನಿ. ಸೊ ಇದರಲ್ಲಿ ನಾ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿರಿ, ಯಾವುದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಮೇನ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ತೋರಿಸೀನಿ. ಸೊ ಆಮೇಲೆ ನಮಗೆ ರಿಸಲ್ಟ್ ಸಿಗಲಿಲ್ಲ ಅಂತ ಮಾತ್ರ ನೊಂದ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಸೊ ನಾ ಇಲ್ಲಿ ಲವಂಗ ತೊಗೊಂಡೀನಿ, ಒಂದು 7ರಿಂದ 8 ಲವಂಗ ತೊಗೊಳ್ರಿ. ನಾ ಹೇಳ್ದೆ ನಿಮಗೆ ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಸೊ ಸೂಪರಾಗಿರುತ್ತೆ, ಖರೇನ ಹುಚ್ಚರಾಗಿ ಹೋಗ್ತೀರಿ ನೀವು. ಅಷ್ಟೊಂದು ಒಳ್ಳೆ ಒಂದು ಹೋಮ್ ರೆಮಿಡಿ ರೀ ಇದು. ಇದಕ್ಕೆ ಫಿದಾ ಆಗ್ತೀರಿ ನೀವು, ಅಭಿಮಾನಿ ಆಗ್ತೀರಿ. ಹುಚ್ಚರ ಅಂದ್ರೆ ಅಭಿಮಾನಿ ಆಗ್ತೀರಿ ಅಂತ ಹೇಳಿ ಹೊತ್ತಿಗಿನಿ. ಸೊ ಇಲ್ಲಿ ನಾನು ಲವಂಗ ತೊಗೊಂಡೀನಿ. ಲವಂಗ ಹಾಕೋದ್ರಿಂದ ನಮ್ಮ ಕೂದಲು ಗ್ರೇ ಆಗಿದ್ರೆ ಅದನ್ನು ಕಪ್ಪು ಮಾಡುವಂಥ ಶಕ್ತಿ ಹೊಂದದರಿ. ಆಮೇಲೆ ನಮ್ಮ ಕೂದಲು ಭಾಳ ಉದ್ರಾಕತ್ತೈತಪ್ಪ, ಇನ್ನೇನು ಬೋಳ್ಗುಂಡ ಆಗೋರಿದ್ದೀವಿ, ಅಲ್ಲಲ್ಲೇ ಪ್ಯಾಚಿ ಪ್ಯಾಚಿ ಆಗಿದೆ ಅಂತ ಈ ಥರ ಎಲ್ಲ ಸಮಸ್ಯೆ ಇದ್ದರೂ ಸಹಿತ ಅದನ್ನು ಜಲ್ದಿನೇ ಹೊಡೆದೋಡಿಸುವಂಥ ಕಂಟ್ರೋಲ್ ಮಾಡುವಂಥ ಪವರ್ ಅದ ರೀ ಈ ಒಂದು ಲವಂಗದೊಳಗೆ. ಸೊ ಇದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಇದ್ರ ಟೋನರ್ ಸಹಿತ ನಾನು ಆಲ್ರೆಡಿ ತೋರಿಸೀನಿ. ಸೊ ಅದನ್ನು ಸಹಿತ ನೀವು ಯೂಸ್ ಮಾಡ್ಬೋದು. ನೀವು ಎಣ್ಣೆ ನನಗೆ ಹಚ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ಅಂದರೆ ನಾವು ಹಿಂದಿನ ವಿಡಿಯೋ ಒಳಗೆ ಹೋಗಿ ನೋಡಿರಿ, ಗೊತ್ತಾಗುತ್ತೆ ನಿಮ್ಗೆ ಯಾವ ರೀತಿ ಅದನ್ನು ಟೋನರ್ ಮಾಡಬೇಕು ಅಂತೇಳಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಅಕ್ಕಿ ತೊಗೊಂಡೀನಿ. ಇದೇನಪ್ಪ ಅಕ್ಕಿ ಎಣ್ಣೆ ಒಳಗೆ ಹಾಕ್ತಾರ ಅಂತ ಯೋಚನೆ ಮಾಡ್ಲಿಕ್ಕತ್ತೀರಿ. ಹೌದು, ಜಸ್ಟ್ ಇದನ್ನು ಮಾಡಿ ನೋಡಿರಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಜಲ್ದಿನೇ ನಿಮ್ಮ ಕೂದಲು ಉದ್ದ ದಪ್ಪ ಸಿಲ್ಕಿ ಶೈನಿ ಬರ್ತಾವೆ. ಆಮೇಲೆ ತುಂಡು ತುಂಡು ಆಗಿ ಬೀಳೋದು ನಿಲ್ಲುತ್ತೆ, ಆಮೇಲೆ ಕಟ್ ಕಟ್ಟಾಗಿ ಬೀಳೋದು ನಿಲ್ಲುತ್ತೆ, ಆಮೇಲೆ ನಮ್ಮ ಒಂದು ಕೂದಲು ರಿಪೇರಿ ಮಾಡುತ್ತೆ ಅಂತ ಒಂದು ಕೆಲಸ ಮಾಡುತ್ತೆ ರೀ ಈ ಒಂದು ಹೋಮ್ ರೆಮಿಡಿ. ನಾ ಇಲ್ಲಿ ಅಕ್ಕಿ ತೊಗೊಂಡೆ, ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದಾವ ಆ ಅಕ್ಕಿನ ನಾವು ಇಲ್ಲಿ ತೊಗೊಳ್ಬಹುದು. ಇವಾಗ ನೋಡಿರಿ ನೀವು ಕೊರಿಯನ್, ಜಾಪನೀಸ್ ಎಲ್ಲ ಅಕ್ಕಿ ಒಂದು ಭಾಳ ಯೂಸ್ ಮಾಡ್ತಾರೆ ಕೂದ್ಲಕ್ಕಾಗಲಿ ಸ್ಕಿನ್ಗಾಗಲಿ. ಸೊ ಅವ್ರದ್ದೊಂದು ಸ್ಕಿನ್ನು ಅವ್ರದ್ದೊಂದು ಕೂದಲ ನೋಡಿಬಿಟ್ರೆ ಹೌ ಆರ್ಬೇಕ್ರೆ ಅಷ್ಟೊಂದು ಎಷ್ಟು ಚಂದ ಇರ್ತಾವಂದ್ರೆ ಕೂದಲು ಇಷ್ಟು ದಪ್ಪ ಉದ್ದಗ ಇರ್ತಾವೆ. ಆಮೇಲೆ ಅವ್ರ ಸ್ಕಿನ್ನು ಕೂಡ ಹಂಗೆ ಹೊಳಿತಾ ಇರುತ್ತೆ ರೀ. ಸೊ ಅವರು ಈ ಥರ ಎಲ್ಲ ಯೂಸ್ ಮಾಡ್ತಾರೆ ಆಯುರ್ವೇದಿಕ್ಕಾಗಿ. ಸೊ ಆ ಒಂದು ರೆಮಿಡಿನ ನಾನು ನಿಮ್ಗೆ ಇಲ್ಲಿ ತೊಗೊಂಡು ಬಂದೀನಿ ಇವತ್ತು. ಸೊ ಇದನ್ನು ನಾವು ಏನು ಮಾಡೋಣಪ್ಪ ಅಂದ್ರೆ, ನೀವು ಚಲೋತ್ನಂಗೆ ಕುಟ್ಕೊಳ್ರಿ. ಒಂದು ವೇಳೆ ನಿಮ್ಮ ಹತ್ರ ದಪ್ಪ ಅಕ್ಕಿ ಇದ್ರೆ ಒಂದು ಸ್ವಲ್ಪ, ಆಮೇಲೆ ದೊಡ್ಡ ದೊಡ್ಡ ಅಕ್ಕಿ ಇದ್ರೆ ಒಂದು ಸ್ವಲ್ಪ ಕುಟ್ಕೊಂಡು ಹಾಕ್ರಿ. ಇಲ್ಲಪ್ಪ ಅಂದ್ರೆ ನಾರ್ಮಲಾಗಿ ಸಣ್ಣ ಸಣ್ಣದ ಅಕ್ಕಿ ಇದಾವಂತಂದ್ರೆ ನೀವು ಅದನ್ನು ಒಂದು 2 ಸ್ಪೂನ್ ಇಲ್ಲಿ ಹಾಕ್ಬೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಗುಡ್ಡದ ನೆಲ್ಲಿಕಾಯಿ. ಸೊ ಗುಡ್ಡದ ನೆಲ್ಲಿಕಾಯಿ ಬಗ್ಗೆ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡೀನಿ ರೀ. ಅಂದರೂ ಒಂದು ಸ್ವಲ್ಪ ಹೇಳಿಬಿಡ್ತೀನಿ, ಯಾಕಂದ್ರೆ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಿರ್ತೀರಿ ಸೊ ಅವ್ರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ಗುಡ್ಡದ ನೆಲ್ಲಿ ಹಾಕೋದ್ರಿಂದ ನಮ್ಮ ಕೂದಲು ದಪ್ಪ ಬರ್ತೈತಿ, ಅಂದ್ರೆ ತಿಕ್ನೆಸ್ ಆಗುತ್ತೆ ರೀ. ನಮ್ಮ ಕೂದಲು ಒಂಥರ ಬೌನ್ಸಿ ಬೌನ್ಸಿ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನೀವು ಹೊಳ್ಳ ಮಳ್ಳ ಡಾಯಿನ ಖರೀದಿ ಮಾಡಿ ಹಚ್ಚೋ ಅವಶ್ಯಕತೆ ಇರೋಂಗಿಲ್ಲ. ನಿಮ್ಮ ಕೂದಲು ಗ್ರೇ ಆಗ್ತಾಯಿದ್ರೆ ಅದನ್ನು ತಡೆ ಹಿಡುತ್ತಾ, ಒಂದು ವೇಳೆ ಗ್ರೇ ಆಗಿದ್ದರೆ ಅದಕ್ಕೆ ಕಲರ್ ಹಾಕುವಂಥ ಕೆಲಸ ಮಾಡುತ್ತೆ ರೀ. ಜೊತೆಗೆ ಇದು ನಮಗೆ ಒಂದು ಸಿ ವೈಟಮಿನನ್ನು ಒದಗಿಸ್ಕೊಡುವಂಥ ಕೆಲಸ ಮಾಡುತ್ತೆ ನಮ್ಮ ಕೂದ್ಲಕ್ಕೆ. ಸಿ ವೈಟಮಿನ್ ನಮ್ಮ ಹೇರ್ಸ್ಗೆ, ನಮ್ಮ ಕೂದ್ಲಕ್ಕೆ ಸಿಕ್ತಪ್ಪ, ಸಾರಿ ರೀ, ನಮ್ಮ ಒಂದು ಸ್ಕಿನ್ಗೆ ಸಿಕ್ತಂತಂದ್ರೆ ಇಲ್ಲಿ ಯಾವುದೇ ಒಂದು ಸಮಸ್ಯೆ ಬರಂಗಿಲ್ಲ. ಆಮೇಲೆ ಹೊಟ್ಟಿನ ಸಮಸ್ಯೆ ಇತ್ತಂದ್ರೆ ಅದನ್ನು ಸಹಿತ ನಿವಾರಣೆ ಮಾಡುತ್ತೆ ಈ ಒಂದು ಗುಡ್ಡದ ನೆಲ್ಲಿಕಾಯಿ. ಇದ್ರೊಳಗೆ ಸಿ ವೈಟಮಿನ್ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ನಮಗೆ ಭಾಳ ಒಂದು ಬೆನಿಫಿಟ್ಸ್ ಅದ ರೀ. ಇದರಿಂದ ಇದರ ಜ್ಯೂಸು ಕೂಡ ನೀವು ಮಾಡಿಕೊಂಡು ಕುಡಿಬೋದು. ವಾರದಲ್ಲಿ ಒಂದು 2ರಿಂದ 3 ಸರಿ ಕುಡೀರಿ. ಜಸ್ಟ್ ಒಂದು ವಾರದೊಳಗೆ ಇದ್ರ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ನೀವು ಜ್ಯೂಸ್ ಕುಡ್ಕೋತ ಬಂದರೂ ಸಹಿತ. ಸೊ ಇದನ್ನು ನಾನು ಸಹಿತ ಚಲೋತ್ನಂಗೆ ತೆರ್ಕೊಂಡು ತೊಗೊಂಡೀನಿ. ಅದನ್ನು ಸಹಿತ ಇಲ್ಲಿ ನಾನು ಎಣ್ಣೆಗೆ ಹಾಕ್ತಾ ಇದ್ದೀನಿ. ಹಾಕಿದ್ದನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ಚಲೋತ್ನಂಗೆ ಕುದಿಸ್ಕೊಳ್ರಿ. ನೀವು ಹೆಂಗೆ ಕುದಿಸ್ಬೇಕಪ್ಪ ಅಂತಂದ್ರೆ ಹಂಗೆ ಇಟ್ಟು ಎಲ್ಲಿ ಬೇಕಾದ್ರೆ ಅಡ್ಡಾಡೋಕೆ ಹೋಗಲಿಕ್ಕೆ ಹೋಗಬೇಡ್ರಿ. ಆಮೇಲೆ ಜೋರು ಹೆಂಗೂ ಇಡಬೇಡ್ರಿ ಗ್ಯಾಸ್, ಸಿಮ್ ಇಟ್ಕೊಂಡು ಫುಲ್ ಚಲೋತ್ನಂಗೆ ಅದು ಕಂದು ಬಣ್ಣ ಬರೋ ಮಟ್ಟ. ಅಂದ್ರೆ ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಒಳಗೆ ಏನಪ್ಪ ಪ್ರಾಪರ್ಟೀಸ್ ಏನದ ಆ ಒಂದು ಆಯಿಲ್ ಒಳಗೆ ಅದೆಲ್ಲ ಇಳಿಬೇಕ್ರಿ. ಅಂದ್ರೆ ಅದರೊಳಗೆಲ್ಲ ಸೇರ್ಕೋಬೇಕು.
ಆವಾಗ ನಾವು ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಒಂದು ಬೆನಿಫಿಟ್ಸ್ ನಮ್ಮ ಒಂದು ಹೇರ್ಸ್ಗೆ ತಲುಪಿದಾಗ ನಮ್ಮ ಹೇರ್ಸಿನ ಬುಡ ಏನಿರುತ್ತಲ್ಲ ಅದು ಗಟ್ಟಿ ಆಕೋಂತ ಬರುತ್ತೆ. ಜೊತೆಗೆ ನಮ್ಮ ಕೂದಲು ತಿಕ್ಕಾಗುತ್ತೆ, ಲಾಂಗ್ ಆಗುತ್ತೆ, ರೇಷ್ಮೆ ಥರ ಹೊಳೆಯುತ್ತೆ ರೀ. ಆಮೇಲೆ ನಮ್ಮ ಕೂದಲನ್ನು ಕಪ್ಪಾಕೋಂತ ಬರುತ್ತೆ. ಇಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್, ಇಷ್ಟೊಂದು ಒಳ್ಳೆಯ ಒಂದು ಬೆನಿಫಿಟ್ಸ್ ಅದಾವ, ಕರೆ ನಂಬಕ್ಕಾಗಂಗಿಲ್ಲ ರೀ. ಇಷ್ಟು ದಿನ ಏನಪ್ಪ ನಮ್ಗೆ ಗೊತ್ತೇ ಇರಲಿಲ್ಲ ಈ ಕ್ಯಾಪ್ಸಿಕಮ್ ಆ್ಯಂಡ್ ದೊಣ್ಣೆ ಮೆಣ್ಸಿನ್ಕಾಯಿ ಬಗ್ಗೆ ಅಂತೇಳಿ ನೀವೇ ಅಂದ್ಕೊಳ್ತೀರಿ. ಇದನ್ನು ನಾವು ಚಲೋತ್ನಾಗ ಕುದಿಸ್ಕೊಂಡು ಒಂದು 8ರಿಂದ 10 ನಿಮಿಷ ಸಿಮ್ಮೂರು ಕುದಿಸ್ಕೊಂಡು ಇದನ್ನು ಈ ಬಾಳ್ಗೆ ಒಳಗೆ ಬಿಟ್ಟು ಬಿಡ್ರಿ. ಬೆಳಗ್ಗೆ ಎದ್ದು ಸೋಸ್ಕೊಂಡು ಇದನ್ನು ನೀವು ವಾರದಲ್ಲಿ ಒಂದು ಸರಿ ಅಥವಾ 2 ಸರಿ ಇದನ್ನು ಯೂಸ್ ಮಾಡಿರಿ. ಆಮೇಲೆ ಶಾಂಪು, ಮೈಲ್ಡ್ ಶಾಂಪು ಹಚ್ಕೊಂಡು ನೀವು ಇದನ್ನು ತೊಳ್ಕೊಬಹುದಾ. ಸೊ ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತಾ. ಫೀಡ್ಬ್ಯಾಕ್ ಕೊಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡ್ರಿ. ಇದೇ ಥರ ರೂಪಾಯಿ ಖರ್ಚಿಲ್ದಂಗೆ ನನ್ನ ಹಿಂದಿನ ವಿಡಿಯೋಗಳು ಸಹಿತ ಇದಾವೆ, ಹೋಗಿ ನೋಡಿರಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you so much. Jai Hind.